Hi, hello, good morning, welcome back to our channel ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸು. ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. Because ಇವತ್ತು ಅರಿಬರಿಲಿ ನಾನು ವ್ಲಾಗಿಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. Because ಸ್ವಲ್ಪ ಕೆಲಸ ಜಾಸ್ತಿ ಇದೆ. ಸೊ ಅದಾದಮೇಲೆ ನನಗೆ ವಾಯ್ಸ್ ಓವರ್ ಕೊಡೋಕ್ಕಾಗೋದಿಲ್ಲ ಮತ್ತು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಆ್ಯಂಡ್ ಇವತ್ತು ಸೋಮವಾರ ಸಾಯಂಕಾಲದ ಮೇಲೆ ನಾನು ಈವ್ನಿಂಗ್ ರೊಟೀನನ್ನು ಶುರು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಿನ್ನೆನೇ ಹೇಳಿದ್ದೆ ನಾನು, ಲೈಕ್ ನಾವಿವತ್ತು ದೇವಸ್ಥಾನಕ್ಕೆ ಹೋಗಬೇಕು ಮಂಗಳವಾರ ಅಂತ ಹೇಳಿ. ಸೊ ಫ್ಯಾಮಿಲಿ ಎಲ್ಲ ಸೇರಿ ಪೂಜೆ ಮಾಡಬೇಕು ಅಂತ ಹೇಳಿ. ಸೊ ಅದಕ್ಕೆ ಮಂಗಳವಾರಕ್ಕೆ ಪೂಜೆಗೆ ಹೂವು ಎಲ್ಲ ಬೇಕಲ್ಲ. ಸೊ ಹೇಗಿದ್ದರೂ ನನಗೆ ಕಟ್ಟಕ್ಕೆ ಬರುತ್ತಲ್ಲ, ಇವಾಗ ಯಾಕೆ ನಾನು 50 ರೂಪಾಯಿ ಕೊಟ್ಟು ಮೊಳ ತಗೊಳ್ಳಿ? No way. So ಅರ್ಧ ಕೆಜಿ 50 ರೂಪಾಯಿ ಹೂವು. ನನಗೇನಿಲ್ಲ ಅಂದರೂ ಒಂದು 3 ಮೊಳ ಹೂವು ಆಗಿತ್ತು, ಒಂದು ಹಾರ ಆಗಿತ್ತು, ಆಮೇಲೆ ಬಿಡಿ ಹೂವನ್ನು ಸ್ವಲ್ಪ ಇಟ್ಕೊಂಡಿದ್ದೆ. ಸೊ ಎಷ್ಟು ಲಾಭ ಅಲ್ವಾ ನಾ ಹೆಣ್ಮಕ್ಳು ಉಳಿತಾಯ ಮಾಡೋಕ್ಕೆ ಶುರು ಮಾಡಿದರೆ? ಏನಂತೀರಾ? ಕಮೆಂಟ್ ಮಾಡಿ. ಆ್ಯಂಡ್ ಒನ್ ಮೋರ್ ಥಿಂಗ್, ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆಯಿತಾ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ, ನಂಗೆ ತುಂಬಾ ಖುಷಿಯಾಗತ್ತೆ. ಸೊ ಆ್ಯಕ್ಚುಲಿ ನನಗೆ ಹೂವದು ಪ್ಲ್ಯಾನೇ ಇರಲಿಲ್ಲ. ಈವ್ನಿಂಗ್ 5 ಓ ಕ್ಲಾಕ್ ಮೇಲೆ ಅಯ್ಯೋ ಪೂಜೆಗೆ ಹೂವು ಬೇಕಲ್ಲ, ಏನು ಮಾಡೋದು ಅಂತ ನೋಡಿದಾಗ ನಮ್ಮ ಮನೆ ಮುಂದೆಯೇ ಹೂವು ಅವರು ತೋಟ ಹಾಕಿದ್ದಾರೆ. ನಾನು ಪ್ರೀವಿಯಸ್ ವೀಡಿಯೋದೆಲ್ಲ ಶೇರ್ ಮಾಡಿದ್ದೆ. ಸೊ ಮನೆ ಹತ್ರನೇ ಇದೆಯಲ್ಲ, ಸರಿ ಸಾಯಂಕಾಲನೇ ತೊಗೊಳ್ಳೋಣ ಅಂತ ಹೇಳಿ ಸಾಯಂಕಾಲ ಹೋಗಿ ತೊಗೊಂಡು ಬಂದು ಹೂವು ಕಟ್ತಾ ಇರೋದು. ಇನ್ನು ರಾತ್ರಿ ಅಡುಗೆಗೆ ಏನು ಮಾಡೋದು ಅಂತ ಹೇಳಿ ಹಸ್ಬೆಂಡ್ಗೆ ಇನ್ನೂ ಕಾಲ್ ಮಾಡಿ ಕೇಳಿಲ್ಲ. ಸೊ ಹೂವೆಲ್ಲ ಕಟ್ಟಿದ ಮೇಲೆ ಕೇಳೋಣ, ಇನ್ನೂ ಬೇಜಾನ್ ಟೈಮ್ ಇದೆ ಅಂತ ಹೇಳಿ. ಆ್ಯಕ್ಚುಲಿ ಈವ್ನಿಂಗ್ ಪರ್ಯಂತ ಬಂದ ತಕ್ಷಣವೇ ಅವನಿಗೆ ಬಾಯ್ಲ್ಡ್ ಆಮ್ಲೆಟ್ ಹಾಕ್ಕೊಟ್ಟಿದ್ದೆ, ಅಂದರೆ ಹಾಫ್ ಬಾಯ್ಲು. ಸೊ ಅವ್ನಿಗೆ ಇಷ್ಟ ಅದು ಬಾಯ್ಲ್ಡ್ ಮಾಡಿರೋ ಎಗ್ ಆಗಿರಲಿ, ಆಮೇಲೆ ಆಮ್ಲೆಟ್ ಆಗಿರಲಿ. ಆಮ್ಲೆಟ್ ಹೇಗೆ ಹಾಕಬೇಕು ಅಂದರೆ ಅವ್ನಿಗೆ ಈರುಳ್ಳಿ ಎಲ್ಲ ಹಾಕಬಾರ್ದು, ಸಿಗಬಾರ್ದು ಬಾಯಿಗೆ. ಪ್ಲೈನ್ ಆಮ್ಲೆಟ್ ಆದರೆ ಇಷ್ಟಪಡುತ್ತೆ ಮಗು. ಸೊ ಆಮ್ಲೆಟ್ ಜೊತೆಗೆ ಒಂದು ಲೋಟ ಹಾಲೆಲ್ಲ ಕೊಟ್ಟಿದ್ದೆ. ಸೊ ಹಾಗಾಗಿ ಅವನು ಓಕೆ, ಒಂದು 8 ಓ ಕ್ಲಾಕ್ವರೆಗೂ he can manage. So 8 o'clock ಅಷ್ಟೊತ್ತಿಗೆ ನಂದು ಹೂವು ಎಲ್ಲ ಕಟ್ಟಿದ್ದು ಆಗೋಗಿರುತ್ತೆ. ಆಲ್ಮೋಸ್ಟ್ ಈಗ ಟೈಮ್ ಬಂದು 6:10 ಆಗ್ತಾ ಬಂತು. ನಾನು ಶ್ರೀರಸ್ತು ಶುಭಮಸ್ತು ಸೀರಿಯಲ್ ಬರುತ್ತಲ್ವಾ, ಆ ಸೀರಿಯಲ್ ನೋಡ್ಕೋತಾ ನೋಡ್ಕೋತಾನೆ ಹೂವೆಲ್ಲ ಕಟ್ಕೊಬಿಟ್ಟೆ. ಸೊ ಅದಾದಮೇಲೆ ಆರಾಮಾಗಿ ಲೈಕ್ ಅಡುಗೆ ಮಾಡ್ಬೋದು ಅಂತ ಹೇಳಿ. ಬಹಳಷ್ಟು ಜನ ನಂತರ ಬರಲ್ಲ ಬರಲ್ಲ, ಅಯ್ಯೋ ನಂಗೆ ಹೂ ಕಟ್ಟೋಕ್ಕೆ ಬರಲ್ಲ, ಅಯ್ಯೋ ನಂಗೆ ಇದು ಬರಲ್ಲ ಬರಲ್ಲ ಅನ್ನೋ ಅಯ್ಯೋ ಅನ್ನೋ ಮಾತೇ ಬರಬಾರ್ದು ಫ್ರೆಂಡ್ಸ್ ಹೆಣ್ಮಕ್ಳ ಬಾಯಲ್ಲಿ. ಇನ್ನೂ ಬರೋದಿಲ್ಲ, ಖಾಲಿಯಾಗಿದೆ, ಈ ಥರ ನೆಗೆಟಿವ್ ವರ್ಡ್ಸ್ ಅಂತ ಏನಿರುತ್ತಲ್ಲ ಅವು ಯಾವುದು ಮನೆಯ ಮಹಾಲಕ್ಷ್ಮಿ ಬಾಯಲ್ಲಿ ಬರಬಾರ್ದು. ಅಂದರೆ ಹೆಣ್ಮಕ್ಳು ನಾವು ನಮ್ಮ ಬಾಯಲ್ಲಿ ಇವಾಗ ಜಗಳ ಆಡಬೇಕು ಅಂದ್ರೂ, ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಮ ಮಕ್ಕಳನ್ನ ಬೈಬೇಕಂದ್ರೂ ಇವ್ನು ಎಂಥ ದಡ್ಡ ನನ್ನ ಮಗ, ಇವ್ನು ಎಂಥ ಆ ಥರ ಬೈಯೋಕ್ಕಿಂತ ನನ್ನ ಮಗ ಎಷ್ಟು ಬುದ್ಧಿವಂತ, ಲೇ ಬುದ್ಧಿವಂತ ನನ್ನ ಮಗನೇ ಅಂತ ಬೈಯಿರಿ. ಆವಾಗ ನಿಮ್ಮ ಆಶೀರ್ವಾದ ಮಗುಗೆ ಸಿಕ್ಕಾಗ ಆಗತ್ತೆ. ಸೊ ಯಾರು ಈ ಥರ ಒಳ್ಳೊಳ್ಳೆ ಮಾಹಿತಿನ ಹಂಚ್ಕೊಳ್ಳಲ್ಲ, ಅರ್ಥ ಮಾಡ್ಕೊಳ್ಳಿ ಯಾರು ನಿಮ್ಮವರು ಯಾರು ಬೇರೆಯವರು ಅಂತ ಹೇಳಿ. ತಕ್ಷಣಕ್ಕೆ ನಿಮಗೆ ಪರಿಹಾರಗಳನ್ನು ಕೊಡುವಂತಹ, ಮೋಸ ಮಾಡುವಂತಹ ವ್ಯಕ್ತಿಗಳನ್ನು ನಂಬೇಡಿ, ಆಯಿತಾ? ಯಾರು ಜೆನ್ಯೂನ್ ಆಗಿ ನಿಮಗೆ ಒಳ್ಳೆಯದನ್ನು ಬಯಸಿ ವಿಚಾರಗಳನ್ನು ಹಂಚ್ಕೋತಾರೋ ಅಂಥವ್ರಿಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊತೀನಿ. ನೀವು ಕೊಡದೇ ಇದ್ರೂ ಬಹಳಷ್ಟು ಜನ ನನಗೆ ಕೊಡ್ತಾ ಇದ್ದಾರೆ. ಆ ಕೊಡ್ತಾ ಇರೋರಿಗೆ ನಾನು ಹಂಚ್ಕೊಳ್ಳೋ ಮಾಹಿತಿ ಅವ್ರಿಗೆ ಇಷ್ಟ ಆದರೆ, ಅವ್ರಿಗೆ ಯೂಸ್ಫುಲ್ ಆದರೆ ನಂಗೆ ಅದಕ್ಕಿಂತ ಬೇರೆ ಖುಷಿ ಇಲ್ಲ. ಸೊ ಹಾಗೆ ಬೈಬೇಕಾದ್ರೆ, ಮನೇಲಿ ಮಾತಾಡಬೇಕಾದ್ರೆ ನೆಗೆಟಿವಿಟಿ ವರ್ಡ್ಸ್ಗಳನ್ನು ದಯವಿಟ್ಟು ಹೆಣ್ಮಕ್ಳು ಎಕ್ಸ್ಪೆಷಲಿ ಬಳಸಲೇಬೇಡಿ. ಸೊ ಮಕ್ಕಳ ವಿಚಾರದಲ್ಲೂ ಬಹಳಷ್ಟು ಜನ ನೋಡ್ತಾ ಇರ್ತೀನಿ, ಹೇಳೋಕ್ಕೂ ನಂಗೆ ಒಂಥರ ಅನಿಸುತ್ತೆ. Because ನಾನು ಯಾವತ್ತೂ ಆ ಥರ ಮಾತುಗಳನ್ನು ನನ್ನ ಬಾಯಲ್ಲಿ ಆಡ್ದವಳೇ ಅಲ್ಲ. ಮಕ್ಕಳನ್ನ ಬೇಗನೆ ಇದು ಮಾಡಿಬಿಡೋ ಥರ, ಅದು ಹೆತ್ತ ತಾಯಿರು ನಾವು ಏನು ಹೇಳ್ತೀವಲ್ಲ ಅದು ಬೇಗ ಮಕ್ಕಳಿಗೆ ನಾಟ್ಬಿಡುತ್ತೆ. ಸೊ ಅವ್ರು ನಮ್ಮದೇ ಮಗು ಅಲ್ವಾ, ನಮ್ಮ ಕರುಳು ಬಳ್ಳಿ ಅಲ್ವಾ, ಸೊ ಅವ್ರು ಚೆನ್ನಾಗಿದ್ರೆ ಅಲ್ವಾ ನಾವು ಚೆನ್ನಾಗಿರೋದು. ಸೊ ಅಂಥ ಮಕ್ಳು ಚೆನ್ನಾಗಿರ್ಬೇಕಂದ್ರೆ ನೀವು ಈ ಥರ ಎಲ್ಲ ಬೈದರೆ ಮಕ್ಕಳಿಗೆ ಅದು ಆಶೀರ್ವಾದ ಅನಿಸುತ್ತಾ? ಡೆಫಿನೆಟ್ಲಿ ಆಗೋದಿಲ್ಲ, ಅದು ಶಾಪವಾಗಿ ಅವ್ರಿಗೆ ಪರಿಣಾಮ ಬೀರುತ್ತೆ. ಸೊ ಬೈಬೇಕಾದ್ರೆ ಯಾವತ್ತೇ ಆಗಲಿ ನನ್ನ ಬುದ್ಧಿವಂತ ನನ್ನ ಮಗನೇ ಬೈದಂಗೂ ಇರಬೇಕು, ಬಟ್ ಅವ್ರಿಗೆ ಆಶೀರ್ವಾದ ಮಾಡ್ದಂಗೂ ಇರಬೇಕು. ಈ ಥರ ಎಲ್ಲ ಯಾರು ಹೇಳ್ತಾರೆ ಹೇಳಿ? ನಿಮ್ಮ ಭಾಗ್ಯ ಸಿಸ್ಟರ್ನ ಬಿಟ್ಟು I think ಬೇರೆ ಯಾರೂ ಈ ಥರ ಒಳ್ಳೊಳ್ಳೆ ಮಾತುಗಳನ್ನು ಹಂಚ್ಕೊಳ್ಳಲ್ಲ ನನ್ಗೆ ಅನ್ಸಿದ ಪ್ರಕಾರ. ಸೊ ಈಗ ಹೂವು ಎಲ್ಲ ಕಟ್ಟಿದ್ದಾಯಿತು. ಸೊ ಇಲ್ಲಿ ನೋಡ್ಬೋದು ಬಿಡಿ ಹೂವು ನೋಡಿ ಇಷ್ಟು ತೊಗೊಂಡಿದ್ದೀನಿ. ಲೈಕ್ ದಿನಕ್ಕೂ ಬೇಕಲ್ಲ ಪೂಜೆಗೆ ಮನೆಯಲ್ಲಿ, ಹಾಗಾಗಿ. ಆ್ಯಂಡ್ ಪುಟಾಣಿದೊಂದು ಹಾರ ಮಾಡ್ಕೊಂಡಿದ್ದೀನಿ. ಈ ತೊಟ್ಟೆಲ್ಲ ಮುರಿದೋಗಿರುತ್ತಲ್ವಾ, ಅದನ್ನೆಲ್ಲ ಸುಮ್ಮನೆ ಯಾಕೆ ಬಿಸಾಡೋದು, ನಾನು ಈ ಥರ ಮಾಡ್ಕೊಬಿಡ್ತೀನಿ. ನೀವು ಹೀಗೆ ಮಾಡ್ಕೋತೀರಾ? ಕಮೆಂಟ್ ಮಾಡಿ, ಓಕೆನಾ? ಸೊ ಅದಾದಮೇಲೆ ಪುಟಾಣಿದು ಇದನ್ನು ಯಾರು ಫೋಟೋಗೆ ಹಾಕೋದು ನೋಡೋಣ, ನಾಳೆ ಅಲಂಕಾರ ಎಲ್ಲ ಮಾಡ್ತೀನಲ್ವಾ, ಅವಾಗ ನೀವೇ ನೋಡಿರಂತೆ, ಓಕೆನಾ? ಸೊ ಇನ್ನು ಕಟ್ಟಿರುವ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನಾನು ಕಟ್ಟಿದ್ದೀನಿ. ನಿಜವಾಗ್ಲೂ ಏನೂ ಮುಚ್ಚುಮರೆ ಇಲ್ಲದೆ ಕಮೆಂಟ್ ಮಾಡಿ ಆಯಿತಾ, ನಾನು ಹೇಗೆ ಕಟ್ಟಿದ್ದೀನಿ ಹೂವನ್ನ. ಕಲಿತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಲ್ವಾ, ಚೆನ್ನಾಗಿ ಕಟ್ತಾ ಇದ್ದೀನ ಹೂವನ ಅಥವಾ ಇನ್ನೂ ಇಂಪ್ರೂವ್ ಆಗಬೇಕಾ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಹೂವಿನ ವ್ಯಾಪಾರ ಯಾರೆಲ್ಲ ಮಾಡ್ತಾರಲ್ಲ ಅವ್ರಿಗೊಂದು ದೊಡ್ಡ ಸಾಷ್ಟಾಂಗ ನಮಸ್ಕಾರ. Because ಇದು ಹೂವು ಕಟ್ಟಬೇಕಾದ್ರೆ ಹೆವಿ ಈಟು ಗೊತ್ತಾ, ಒಂದು ಸ್ವಲ್ಪ ಹೊತ್ತು ನಾನು ಇಷ್ಟೇ ಕಟ್ಟಿದ್ದು, ಬಟ್ ಅಷ್ಟೊತ್ತಿಗೆ ನನ್ನ ಕೈಯೆಲ್ಲ ನೋವೇ ಶುರುವಾಗ್ಬಿಡ್ತು. ಅಂದರೆ ಲೈಕ್ ಅಲರ್ಜಿ ಥರ. ಪಾಪ ಅವರು ಬೆಳಗಿಂದ ಸಾಯಂಕಾಲದವರೆಗೂ ಹೂವು ಕಟ್ತಾರೆ, ಮನೆ ಮನೆಗೂ ಹೋಗಿ ಹೂವು ಹಾಕ್ತಾರೆ. ಬಟ್ ಹೂವದ್ರಲ್ಲಿ ಯಾವುದೇ ಕಾರಣಕ್ಕೂ ಮೋಸ ಮಾಡಬಾರ್ದು ಅಂತಾರೆ. ಬಟ್ ಹೂ ಮಾರೋರು ಆಲ್ಮೋಸ್ಟ್ ಎಲ್ಲ ಮೋಸ ಮಾಡ್ತಾರೆ.
ಇವಾಗ ನಾವು 2 ಮೊಳ ಕೇಳಿರ್ತೀವಿ, 2 ಮೊಳ ಇರೋದೇ ಇಲ್ಲ ಅದು ಹೂವು. ಸೊ ನೀವು ಅಬ್ಸರ್ವ್ ಮಾಡಿ, ಹೂವು ಮಾರೋರು ನೀವು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ತೀರಾ ಅಂದ್ಕೊಳ್ಳಿ, ಈ ವರ್ಷ ಅವ್ರು ನಿಮಗೆ ಮೋಸ ಮಾಡಿದ್ದಾರೆ ಅಂದ್ಕೊಳ್ಳಿ, ಲೈಕ್ ಇವಾಗ ನಾವು ಏನೋ ಯಾವುದೋ ಒಂದು ತರಹದ ಮೋಸ, ನೆಕ್ಸ್ಟ್ ವರ್ಷ ನೀವು ಹೋದಾಗ ಅವ್ರ ಅಂಗಡಿ ಸ್ವಲ್ಪನೂ ಇಂಪ್ರೂವ್ನೇ ಆಗಿರೋದಿಲ್ಲ. ಯಾಕೆ ಅಂದರೆ ಅವ್ರು ಮಾಡ್ತಾ ಇರುವಂತಹ ಮೋಸ. ಸೊ ಇವಾಗಿನ ಜನ್ರೇಷನಲ್ಲಿ ಮೋಸ ಮಾಡಿ ಜೀವನ ಮಾಡೋದೇ ಒಂದು ದೊಡ್ಡ ಕಲೆ ಅಂತ ಅಂದ್ಕೊಬಿಟ್ಟಿದ್ದಾರೆ. ಆದರೆ ಇವತ್ತಿನ ಕಾಲಕ್ಕೂ ಏನಂತಾರೆ, ಸತ್ಯ ಸತ್ಯತೆ ಬದುಕಿದೆ. ನಿಯತ್ತಾಗಿ ಬದುಕೋರ್ಗೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಭಗವಂತ ಇವತ್ತು ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಬಹಳನೇ ಉದಾಹರಣೆಗಳಿದ್ದಾವೆ. ಸೊ ಹಾಗಾಗಿ ಹೇಳೋದು, ಮೋಸ ಮಾಡಬೇಡಿ. ನಿಮ್ಮ ಜೀವನ ಹೇಗಿದೆ ಅದನ್ನು ಆರಾಮಾಗಿ ಲೀಡ್ ಮಾಡಿ. ಮೋಸ ಮಾಡಿ ಯಾಕೆ ದುಡಿಬೇಕು ಅಂತ ಆಸೆ ಪಡ್ತೀರಾ? ಸೊ ನೀವು ತಿಂತಾ ಇರೋ ಅನ್ನ ಬೇರೆಯೊಬ್ಬರ ಕಷ್ಟಾರ್ಜಿತ ಅಂದರೆ ಆ ಪಾಪ ನಿಮ್ಮನ್ನ ಸುಮ್ಮನೆ ಬಿಡುತ್ತಾ? ಡೆಫಿನೆಟ್ಲಿ ಇಲ್ಲ. ಸೊ ಹೂವು ಮಾಡೋರ್ಗೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಆ್ಯಂಡ್ ಹೂವು ಮಾರೋರು ದಯವಿಟ್ಟು ಆ ಥರ ಮೋಸ ಎಲ್ಲ ಮಾಡಬೇಡಿ, ಆಯಿತಾ? ಪ್ಲೀಸ್, ಇದು ರಿಕ್ವೆಸ್ಟು. ಸೊ ಇನ್ನು ರಾತ್ರಿಗೆ ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಬಿಡೋಣ ಅಂತ ಹೇಳಿ, ಅಂದರೆ ಬೆಳಗ್ಗೆ ಪಲಾವ್ಗೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ, ನನಗೆ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೀವಲ್ಲ, ಎಲ್ರೂ ಅವ್ರವ್ರ ಮನೇಲಿ ಏನೇನು ಮಾಡಿದಾರೋ ಅದನ್ನೆಲ್ಲ ಮಾಡ್ಕೊಂಡು ತೊಗೊಬರ್ತಾರೆ. ಸೊ ನಾನು ಪ್ರತಿ ವರ್ಷ ಪಲಾವ್ ಮಾಡ್ಕೊಂಡು ಹೋಗ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಮೊಸರು ಬಜ್ಜಿ ಎಲ್ಲನೂ ಮಾಡಿರ್ತೀನಿ.
ಎಂಚಕ್ಕೆ?
ಸೊ ಇವತ್ತು ಫಾರ್ ಎ ಚೇಂಜ್ ಆಗಿ ಉದ್ದುದ್ದ ತರಕಾರಿ ಕಟ್ ಮಾಡಿದ್ದೀನಿ. ಸೊ ಇನ್ನು ನಾಳೆ ನಾನು ವ್ಲಾಗನ್ನು ಅಂದರೆ ಪೂಜೆಯ ವೀಡಿಯೋನ ಶೇರ್ ಮಾಡ್ತೀನಿ. ಸೊ ಈಗ ನೈಟು ಇದನ್ನೆಲ್ಲ ಕಟ್ ಮಾಡಿ, ಪರ್ಯಂತ್ಗೆ ಎಕ್ಸಾಮ್ಸ್ ಬೇರೆ ನಡೀತಾ ಇದೆ, ಹಾಫ್ ಇಯರ್ ಎಕ್ಸಾಮ್ಸು.
ಆ
ಸೊ ಅದಕ್ಕೂ ಪ್ರಿಪ್ರೇಟ್ ಮಾಡಿ ಅವನ್ನ <laughs> ಎಷ್ಟು ಕೆಲಸ ಗೊತ್ತಾ, ಆದರೆ ನಮಗೆ ಟಯರ್ಡ್ ಅಂತ ಅನ್ಸೋದೇ ಇಲ್ಲ.
ಏಯ್ ತೊಂದಿರ వచ్చేది.
ಸೊ ಅದೇ ಹೆಣ್ಮಕ್ಳ ಪವರು. ಅದೇ ನೀವು ಗಂಡು ಮಕ್ಳಿಗೆ ಪಾಪ ಕೆಲಸದಿಂದ ಬಂದಮೇಲೆ ರೀ ಒಂಚೂರು ಇದು ಓದಿಸ್ರಿ ಅಂದರೆ, ಯಪ್ಪ ನನ್ನ ಕೈಲಾಗಲ್ಲಮ್ಮ, ನೀನು ಏನಾದರೂ ಮಾಡ್ಕೊ ಅಂತಾರೆ. ನಿಮ್ಮನೇಲೂ ಹೀಗೆ ಹೇಳ್ತಾರಾ? ಕಮೆಂಟ್ ಮಾಡಿ. ಸೊ ಇವಾಗ ಇದನ್ನೆಲ್ಲ ತೆಗೆದಿಟ್ಟು ನಾನು ಹೋಗಿ ತಾಚಿ ಮಾಡ್ತೀನಿ. ಸೊ ಇವತ್ತಿನ ಈ ಸಿಂಪಲ್ ವಿಡಿಯೋ, ಒಳ್ಳೆ ಮಾಹಿತಿ ಕೊಟ್ಟಂತಹ ವಿಡಿಯೋ ಹೇಗನ್ನಿಸ್ತು ತಪ್ಪದೆ ಕಮೆಂಟ್ ಮಾಡಿ. Thank you so much for watching friends. Bye bye, lots of love.